ಅವ್ವ ನಾ ಕಾಣೆ ಕಣವ್ವ, ಬಿಸಿಲು ಹೊಸ ಮೇಯ್ಸ್ಕೊಂಡು ಹಂಗೆ ಹೊಸಿ ಸೊಪ್ಪು ಕುಯ್ವ ಅಂದರೆ ಬರುದೇ ಇಲ್ಲ ಅಂತವೆ ಇವು.
ಏ ಬರ್ರಿ ಯವ್ವ, ಬಾರೇ ತಾಯಿ,
ಬರ್ರಿಗೆ.
ಏ ಬಾರೇ ಅಮ್ಮಿ.
ಅಲ್ಲ ಕಣಿಗೆ, ಈ ಪಾಟಿ ಬಿಸಿಲಲ್ಲಿ ಹಿಂಗೆ ಕುಯ್ತಾರಲ್ಲ, ಇವ್ರಿಗೆ ಇನ್ನು ಎಷ್ಟು ಬರ ಹಿಡ್ದಿರ್ಬೇಕು ಸೊಪ್ಪುಂದು. ಆ
ಬಾ, ಅವಕ್ಕೇನು ಕಡಿಮೆ, ಮೂರ್ ಮೂರ್ ದಿನಕ್ಕೂ ತಿಂತವೆ, ಆದ್ರೂ ಬರ್ಗೆಟ್ ಕುಂತವೆ.
ಆ ಊರಿಂದ ತಗೊಬಂದು ತಗೊಬಂದು ಕೊಡ್ತಾನೆ ಇರ್ತಾರೆ ಅವ್ರು. ಅವ್ವ ಕಣವ್ವ, ಹಂಗೂ ಹಿಂಗೆ ಆಡ್ತಾಳೆ ಇವಳು. ಏ ತಗೋ, ಬಾಡ್ ಬಾಡಗ್ ಬರ್ಕೊಂಡು ಬರ ಹಿಡ್ದವ್ರಂಗೆ.
ಏ ನಮ್ ದೊಡವ ನಮ್ಮ ಅತ್ತೆ ಎಲ್ಲ ಕುಯ್ಕೊ ಕೊಡ್ತಾರೆ ಹೇಳು.
ಹ್ಞೂ ತಗೋ ಕುಯ್ತೀನಿ ಅಂತ ಏನು ಈ ಪಾಟಿಗೆ ಬೂದಾರೆ, ಏನು ಹಸಮಿ ಗಿಸಮಿ ಬೇಡ್ದು. ಸಂಜೆಗೆ ಸೊಪ್ಪು ಕುಯ್ದಿದ್ದೀನಲ್ಲ, ಅದನ್ನೇ ಹಾಕಿ ಉಪ್ಸಾರು ಮಾಡ್ತೀನಿ, ಹುಳ್ಳಿಕಾಳು ಹುರ್ದು.
ನಮ್ಮ ನಮ್ಮ ಗೌಡ್ರು ಬೆಂಗ್ಳೂರ್ಗೆ ಹೋಗೋರು, ನನಗೂ ಸಿಕ್ಕೊಡು, ಅದನ್ನೇ ಮಾಡ್ಕೊತೀನಿ.
ಬಿ ಆಯಿತು ತಗೋ ಕೊಡ್ತೀನಿ. ಇನ್ನು ಹ್ಞೂ ಹಿಟ್ಟು ಮಾಡ್ತೀನಿ ಕಣಮ್ಮಿ, ನನ್ನ ಗಂಡಂಗೆ ಬೇಕು ಹಿಟ್ಟು.
ಮೀಟ್ ಮಾಡಿಯಾ? ಕೊಟ್ಬಿಡು ಮತ್ತೆ ಹಂಗೆ ನಂಗೂ ಒಂದ.
ಉಪ್ಪನ ಹೆಸ್ರು ಕೇಳ್ಬಿಟ್ಟು ಮುದ್ದೆನೂ ಕೇಳ್ತಾಳೆ.
ಬಂದಿಯಾ ಬೆಳಗ್ಗೆಗೆ ಬೆಂಗ್ಳೂರ್ಗೆ ಹೋಗ್ಮಾ?
ಏನಕ್ಕೆ ಅಲ್ಲ, ಬೆಂಗಳೂರಲ್ಲಿ ಏನು ತಂದು? ನಮ್ಮೂರಲ್ಲಿ ನಮ್ಮೂರಲ್ಲಿ ಇಲ್ಲದೆ ಇರೋದು ಬೆಂಗಳೂರಲ್ಲಿ ಏನಿದತ್ತು? ಕನಕಪುರಕ್ಕೆ ಹೋದ್ರೆ ಎಲ್ಲ ಸಿಗಲ್ತೆ.
ಈ ಬೆಂಗಳೂರು ಎಲ್ರಿಗೂ ಕಮ್ಮಿಗೆ ಸಿಗ್ತದಂತಲ್ಲ, ಅದು ಇದು ಎಲ್ಲನೂ.
ನಿನ್ನ ಬಟ್ಟೆನೇ
ಹ್ಞೂ ತರಬೇಕು ಹುಡುಗ ಹುಡುಗರುಗಳಿಗೆ ತರಬೇಕು ಹಬ್ಬಕ್ಕೆ.
ಈಗೇನು ಹಬ್ಬ ಕಣಮ್ಮಿ?
ಏ ಊರ ಹಬ್ಬ ಇಲ್ವೇ ಈಗ?
ಊರಬ್ಬಕ್ಕೆ ಹೊಸ ಬಟ್ಟೆ ತಗೊಂಡಾರೆ, ಮನೇಲಿರೋದು ಹಾಕೊಂಡ್ರೆ ಆಯ್ತು ತಗೋ.
ಏ, ಬಾ, ಒಂಬತ್ತು ವರ್ಷಕ್ಕೆ ಮಾಡ್ತಾ ಇರೋದು. ಒಂದು ಜೊತೆ ಬಟ್ಟೆ ಹಾಕ ಇಕ್ದೇ ಇದೀಯ ಐಕ್ಳಿಗೆ. ನಮ್ಮ ಗೌಡಂಗೆ ಹೇಳ್ದೆ ಇರವೇ ಇಕ್ಕು ಅಂತ.
ನಮ್ಗೋಡನು ಹಂಗೆ ಅಂತ ನೀನು ಕೇಳುವುದಿಲ್ಲ ಕಣವ್ವ, ನಾನು ಮನೇಲಿರೋದೇ ಇಕ್ತೀನಿ.
ಅದಕ್ಕೆ ಸುಮ್ಮನೆ ಬೆಂಗಳೂರಲ್ಲಿ ಕಡಿಮೆಗೆ ಸಿಗ್ತದಂತಲ್ಲ ನೋಡೋಣ ಅಂತ.
ಹೌದೇ? ಎಲ್ಲಿ ಸಂಡೆ ಬಜಾರಲ್ಲಿ?
ಏ ನಂಜಿ ಹೆಂಗಂದ್ಲು, ನೆನ್ನೆ ಹೋಗಿದ್ಲಂತೆ.
ಹೌದೇ, ನಂಜು ಹೋಗಿಲ್ಲಂತೆ?
ಹ್ಞೂ ಯಾರು ಅವ್ರ ಅವ್ರ ಪರಿಚಯ ಇರೋರು ಇದ್ದಾರಂತೆ ಊರಲ್ಲಿ.
ಯಾರ ಜೊತೆ?
ಪರಿಚಯ ಬೇರೆ ಇರ್ತಾರೆ, ಇವಳು ಗಂಡನೇ ಕರ್ಕೊಂಡೋಗಿರ್ತಾನೆ ತಗೋ.
ಹೊಸ ಹೊಡ್ಕೊಂಡು ನೀರು ಕುಡಿಸ್ಬೇಕಣಮ್ಮಿ, ಬಿಸಿಲು. ಅಯ್ಯೋ ಬಾಗೆ ಹೋಗುವ ಬರೋಲ್ರು, ಹೋಗಿನ ಹಸಿಗೆ ನೀರು ಕುಡಿಸಿ ಹಾಲು ಕರ್ದು.
ಹೆಂಗೋ ಒಳ್ಳೆ ಕಡೆ ಸೇರ್ಕೊಂಡ್ಲು ಶಿಲ್ಪ. ಅವ್ರ ಯಜಮಾನ್ರು ಮಗ್ಗ ಮಡಿಕೊಂಡಿದಾರಂತೆ, ರೇಷ್ಮೆ ಸೀರೆ ಎಲ್ಲ ನೇಯ್ತಾರಂತೆ.
ಅದಕ್ಕೆ ಜಾಂಬ ಬಂದ್ಬಿಟ್ಟದೆ,
ಹ್ಞೂ ಬರುವಾಗೆಲ್ಲ ಬರೀ ರೇಷ್ಮೆ ಸೀರೆ ಉಟ್ಕೊಂಡೇ ಬರ್ತಾಳೆ.
ಅದಕ್ಕೆ ಜಾಂಬ.
ಹ್ಞೂ ಕೇಳೋಣ ಸುಮ್ಮನಿರು, ನಮಗೂ ಒಂದೊಂದು ಕೊಡಿಸು ಅಂತ ನೋಡೋಣ.
ಹ್ಞೂ ಈ ಕೋಡ್ಸಲ್ಲು ಕೇಳಬೇಡ್ದು. ಥೂ.
ಏ ನಮಗೇನು ಸುಮ್ಮನೆ ಕೊಡು ಅಂತ ಕೇಳಿದ್ರೆ ನೋಡೋಣ, ದುಡ್ಡಿಗೆ ಹಸಿ ಕಡಿಮೆ ಮಾಡಿ ಕೊಡ್ಲೇಳು.
ಕಂಡವ್ರ ಬಗ್ಗೆ ಮಾತಾಡಲಿಲ್ಲ ಅಂದರೆ ತಿಂದಿದ್ದಾರೆ ಗಲ್ತಿ ಇವಳಿಗೆ. ಥೂ.